ಈಗೇನ್ ಗೊತ್ತಾ, ಮೂರು ಆಗೋಯ್ತು.
ಒಂದು ಗೊತ್ತು, ಎರಡು ಗೊತ್ತು, ಮೂರು ಯಾವುದು?
ಹ್ಮ್ ಹ್ಮ್ ಅದೇ ಅಯ್ಯೋ ಎಲೆಕ್ಷನ್.
ಹಾ,
ಎಸ್, ಶಿಗ್ಗಾವಿ, ಸಂಡೂರು, ಚನ್ನಪಟ್ಟಣ ಮೂರು ಕಡೆ ಎಲೆಕ್ಷನ್ ಆಯ್ತು.
ಆಯ್ತು.
ಚೆನ್ನಾಗಿ ಹಾಕಿದ್ದಾರೆ ಎಲ್ಲರೂ ಓಟ್ನ, ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ ಪ್ರಚಾರನ, ಚೆನ್ನಾಗಿ ಎಲ್ಲರೂ ಕೊಟ್ಟಿದ್ದಾರೆ ಬಜೆಟ್ನ.
ಏನ್ನ ಏನ್ನ ಏನ್ನ
<laughs> ಸೊ ಇದರಲ್ಲಿ ಯಾರ್ದು ಬರುತ್ತೆ ಯಾರ್ದು ಬರಲ್ಲ,
ಏನು
ಸ್ಥಾನ ಯಾರ್ದು ನಿಲ್ಲತ್ತೆ ಯಾರ್ದು ನಿಲ್ಲಲ್ಲ, ಮಾನ, ಇದೆಲ್ಲ ನಾವಿವತ್ತು ಡೀಪ್ ಡಿಸ್ಕಷನ್ ಮಾಡೋದಕ್ಕೆ GiliGili Politics ಗಲ್ಲಿ ತುಂಬಾ ಜನನ ಕರ್ಸ್ತಾ ಇದೀವಿ.
ಏನು?
ಸೊ ಫಸ್ಟ್ ಯಾರು ಬರ್ತಾರೆ? ನಮ್ದು ರೆಗ್ಯುಲರ್ ಕಸ್ಟಮರ್ ಇವರು, ಸಾರಿ ನಮ್ದು ರೆಗ್ಯುಲರ್ ಗೆಸ್ಟ್ ಬರ್ತಾ ಇರ್ತಾರೆ ಇವರು, ಮಾತಾಡ್ತಾ ಇರ್ತೀವಿ ನಾವು.
ಏಯ್.
ಎಸ್, ಇವರು ನಮ್ದು ನಿಮ್ದು ಒನ್ ಅಂಡ್ ಓನ್ಲಿ, ಹೌದು, ಹುಲಿಯಾ ರಾಮಯ್ಯ ಸರ್. ಸರ್, ನಿಮ್ಗೆ ನಮ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸ್ವಾಗತ, ಫುಲ್ ಸ್ವಾಗತ.
ಏಯ್, ಮೊದಲು ಒಂದು ಬಿಲ್ಡಪ್ ಸಾಂಗ ಕರಿಬೇಕು.
ಯಾಕೆ ಹಾಕ್ಬೇಕು ನಾನು?
I am Tagaru.
I know your ಟಗರು, ಬಟ್ ಈಗ ಈಗ ತಾನೇ ಎಲೆಕ್ಷನ್ ಆಗಿದೆ, ರಿಸಲ್ಟ್ ಇನ್ನೂ ಬಾಕಿ ಇದೆ.
ಎಸ್, ಆಗಿದೆ, ನಾವೇ ವಿನ್ ಆಗೋದು.
ಯಾರಿಗೆ ಗೊತ್ತು?
ಏಯ್,
ನಿಮ್ದು ಆದ್ರೆ ನಾವು ನಿಮ್ಗೆ ಹಾಕ್ತೀವಿ ಬಿಲ್ಡಪ್.
ಸಂಪೂರ್ಣವಾಗಿ ಮೂರು ಕ್ಷೇತ್ರಗಳಲ್ಲಿ ಮೂ ಏಯ್ ಒಳತಿ ನೋಡು ಕಪಾಲ್ಕೆ.
ಪಂಗ್ನಾಮ
ಮೂರು ಕ್ಷೇತ್ರಗಳಲ್ಲಿ ಬೈ ಎಲೆಕ್ಷನ್ಲಿ ಮೂರಕ್ಕೆ ಮೂರು.
ನಾಮ ಹಾಕೊಳ್ಳೋದು ಮೂರ್
ಅದೇ ನಿಮ್ಗಂತವ್ರಿಗೆ, ನಮಗೇನಿದ್ರು one two three victory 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 ಹಿಂಗನ್ನೋದು ಹಿಂಗನ್ನುತ್ತಾರೆ.
sir. ಇದು ವಿಕ್ಟರಿ ಅಲ್ಲ, ಇದು ವಿಕ್ಟರಿ,
ಇದೇ ವಿಕ್ಟ್ರಿ. ಈಗ ನಾವು ವಿಕ್ಟ್ರಿನ ಸಿಂಬಲ್ನ ಹಿಂಗೆ ತೋರಿಸ್ತೀವಿ,
ತ್ರಿಕ್ಟ್ರಿ, ಇದು ತ್ರಿಕ್ಟ್ರಿ.
ಅದೇ ತ್ರಿಕ್ಟ್ರಿನೇ ಈಗ ನಮ್ಮದು. ಸಂಡೂರು, ಶಿಗ್ಗಾವಿ, ಚನ್ನಪಟ್ಟಣ ಮೂರು we are the winners. ಅದಕ್ಕೆ ಒಂದು ಬಿಲ್ಡಪ್ ಸಾಂಗ್ ಹಾಕು.
ಬಿಲ್ಡಪ್ ಸಾಂಗ್ ಹಾಕಲ್ಲ, ನಾನೇ ಹೇಳ್ಬಿಡ್ತೀನಿ.
ಹಾಂ, ಹೇಳ್ಬಿಡು ಹೋಗ್ಲಿ.
ಯಾರಿಗೆ ಬೇಕು ಈ ಲೋಕ, ಮೊಸಕ್ಕೆ ಕೈ ಮುಗಿಬೇಕಾ?
ಏಯ್, ಇದು ಯಾರಿಗೆ ಹೇಳ್ತಾ ಇದೆ ಇದನ್ನ?
ಬಿಲ್ಡಪ್ ಸಾಂಗ್ ಇದು, ಬಿಲ್ಡಪ್ ಬಿಲ್ಡಪ್ ಸಾಂಗ್.
ಹಾಂ, ಯಾರಿಗೆ ಬೇಕು ಈ ಲೋಕ? ನನಗೆ ಬಿಲ್ಡಪ್ಪ ಹೊಡೆದ್ರೆ ಕಪಾಲ ತಿರುಕಬೇಕು ನಿನಗೆ.
ಯಾವ ಕಡೆ ತಿರುಗ್ಬೇಕು?
ಹಾಂ, ತ್ರೀ ತ್ರೀ ಸಿಕ್ಸ್ಟಿ ಡಿಗ್ರಿ ಕಟರ್ಕಂತ ಬಂದ್ಬಿಡ್ಬೇಕು ನಿಂದು.
ನಾನೇನು ಗೂಬೆನಾ ಮಕ ತಿರ್ಗೋಕ್ಲಕ್ಕೆ? ನಾನೇನು ನಾನೇನು ಗೂಬೆ ತರ ಕಾಣ್ತಾ ಇದ್ದೀನ?
ಅಲ್ಲ, ಇಂಡೈರೆಕ್ಟಾಗಿ ನಮ್ಮದು ಚುನಾವಣೆಯಲ್ಲಿ ಇವರು ಸೋತ್ಬಿಟ್ಟು ಯಾರಿಗೆ ಬೇಕು ಈ ಲೋಕ ಅಂತ ಹೇಳ್ತಾರಂತ ಹಾಡಾಡ್ತಿದೆಯಲ್ಲ, ಹಾಂ, ಅದು ಯಾರಿಗೆ ಅಂತ ರೆಡಿ ಮಾಡಿ ಇಟ್ಕೊಂಬಿಡು.
ತ್ರೀ ಸಿಕ್ಸ್ಟಿ ಡಿಗ್ರಿ ಮುಖ.
ಇಪ್ಪತ್ತ್ಮೂರನೇ ತಾರೀಕು ರಿಸಲ್ಟ್ ಸಂಜೆ ಆರ್ ಆಫ್ಟರ್ನೂನ್, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಂಪೂರ್ಣ ಚಿತ್ರಣ.
ಏನು ಏನ್ ಚಿತ್ರಣ?
ಮೂರು
ಸಿ ಡಿ ಇದೆ ಚಿತ್ರಣ ರಿಲೀಸ್.
ಸಿ ಡಿ ಚಿತ್ರಣ ಅಲ್ಲ, ಇರ್ಲಿಕಾಯಿ ಚಿತ್ರಣನೂ ಅಲ್ಲ, ಮೂರು ಬೈ ಎಲೆಕ್ಷನ್ದು ಚಿತ್ರಣ.
ಹ್ಮ್ ಓ, ರಿಸಲ್ಟ್ ಹೇಳುತ್ತಾ ಇರೋದು ನೀವು
ಆ ಮೂರಕ್ಕೆ ಮೂರು, ಮೂರಕ್ಕೆ ಮೂರು ನಾವೇ.
ಸರ್. ಈಗ ನೀವು ಮೂರ್ ಕಡೆ ನೀವೇ ಬರ್ತೀರಾ ಅಂತ ಹೇಳ್ತಾ ಇದ್ದೀರಾ, ನೀವು ಹೇಳ್ತೀರಾ, ಬಟ್ ನಾವು ನೀವು ಹೇಳಿದೆಲ್ಲ ಕೇಳಕ್ಕೆ ಆಗಲ್ಲ. Because ಹೇಗೆ ಬರ್ತೀರಾ ನೀವು? ಯಾಕೆ ಬರ್ತೀರಾ ನೀವು? ಬರಕ್ಕೆ ರೀಸನ್ ಏನಿದೆ? ಸುಮ್ನೆ ಸುಮ್ನೆ ಆಗಲ್ಲ ಇದು ಎಲೆಕ್ಷನ್ ಸರ್.
ಏಯ್
ಇದು ಎಲ್ಲ ಜನ ಎಲ್ಲ ವೋಟ್ ಮಾಡ್ತಾರೆ, ನಿಮ್ಗೆ ಯಾಕೆ ವೋಟ್ ಮಾಡ್ಬೇಕು? ನೀವು ಯಾಕೆ ಬರ್ ಏ ನಂಗೆ ಸುಸ್ತಾಯ್ತು.
ಏಯ್, ಮೂರು ಎಲೆಕ್ಷನ್ ನಾವು ಯಾಕೆ ಗೆಲ್ತೀವಿ ಅಂದರೆ, ಎಲ್ಲ ಎಲೆಕ್ಷನ್ ಪ್ರಚಾರದಲ್ಲಿ ಖುದ್ದು ನಾನೇ ಬೆಳಿಗ್ಗೆಯಿಂದ ಸಂಜೆ ಗಂಟೆ ಹೋಗಿ ಪ್ರಚಾರ ಮಾಡಿದ್ದೀನಿ.
ಹ್ಮ್ ಕುದ್ದು ಅಂದ್ರೆ ನೀರೊಳಗಡೆ ಕುದ್ದು. ಆ
ಏಯ್, ಆ ಖುದ್ದಲ್ಲ ಕಪಿ, ಖುದ್ದು ಅಂದರೆ ನಾನೇ ಮುಖಾಂ ಅಲ್ಲೇ ಮೊಖ ಮೂಡಿ ಎಲ್ಲರಿಗೂ ಯಾವುದೇ ರೀತಿಯಾದಂಥ ಬಣಗಳಿಲ್ಲ, ನಾವೆಲ್ಲರೂ ಇದ್ದೀವಿ ಅಂಥೇಳಿ ಮೂರಕ್ಕೆ ಮೂರು ನಾನೇ ಓಡಾಡಿ ಎಲ್ಲ ಕಡೆ ಸಂದ್ ಸಂಧಿ ಮೂಲ ಮೂಲೆ ಮನ್ಮನೆ ಎಲ್ಲಕ್ಕೂ ಓಡಾಡಿ ಪ್ರಚಾರ ಮಾಡಿಬಿಟ್ಟು.
ಸರ್, ಈಗ on a serious note sir, free bus ಬಿಟ್ಬಿಟ್ಟಿದ್ದೀರಾ. ಏ ವಾವ್, ಅದು ಫುಲ್ ಸೂಪರ್ ಅದು.
ಜಾಲಿ
ಅಂಡ್ ಎರಡೆರಡು ಸಾವಿರ ರೂಪಾಯಿ ಕೊಟ್ಟಿದ್ದೀರಾ ಎಲ್ಲ ಹೆಣ್ಮಕ್ಳಿಗೂ. ಅದು ಅಮ್ಮಗೆ ಫುಲ್, ಅದು ಎಕ್ಸ್ಟ್ರಾಡಿನರಿ, ಅದು ಜಾಲಿ ಅದು.
ಜಾಲಿ.
ಬಟ್ ಅಭಿವೃದ್ಧಿ ಫುಲ್ ಖಾಲಿ ಖಾಲಿ. ಅಲ್ಲಿ ಹೆಣ್ಮಕ್ಳು ಫುಲ್ ಜಾಲಿ ಜಾಲಿ, ಇಲ್ಲೆಲ್ಲ ಬಾಬಾ ಬಾಬಾ ಅಯ್ಯೋ ಪಾಪ ಪಾಪ ಡೂಯಿಂಗ್ what is this?
ಏನು ಅಭಿವೃದ್ಧಿಗೆ?
ಅಭಿವೃದ್ಧಿ ಫುಲ್ ಖಾಲಿ ಖಾಲಿ, ಹೆಣ್ಮಕ್ಳು ಆ ಊರು ಈ ಊರು ಅಂತ ಕರ್ನಾಟಕ ಫುಲ್ ಓಡಾಡ್ಕೊಂಡು jolly jolly. What is this?
ಏಯ್,
ಏನಾಯ್ತು ಇದರಿಂದ? ಏನಾಯ್ತು? ಯಾರಿಗೆ ಏನ್ ಲಾಭ ಆಯ್ತು? ಆ ತರ ಅಂತ ಆ ತರ ನಾನು ಹೇಳ್ತಾ ಇಲ್ಲ ಸರ್, ಬೇರೆಯವರು ಹೇಳ್ತಾ ಇದ್ದಾರೆ, ಜನ ಹೇಳ್ತಿದ್ದಾರೆ, ಪಬ್ಲಿಕ್ ಹೇಳ್ತಿದ್ದಾರೆ, ಎಲ್ಲ ಆಲ್ ಓವರ್ ಎಲ್ಲರೂ ಹೇಳ್ತಾ ಇದ್ದಾರೆ.
ಮತ್ತಿನ್ಯಾರ? ಏಯ್ ಏಯ್,
ಹ್ಮ್
ಹೆಣ್ಮಕ್ಳು ಜಾಲಿ ಜಾಲಿ, ಕ್ಷೇತ್ರ ಖಾಲಿ ಖಾಲಿ.
ಅಭಿವೃದ್ಧಿ ಫುಲ್ ಖಾಲಿ.
ಹೆಣ್ಮಕ್ಳು ವ್ಯಾನಿಟಿ ಬ್ಯಾಗ್ಲೆ ಓಡಿಸ್ಬಿಡ್ತೀನಿ ನೋಡಿ ನಿನ್ನ.
ಓ
ಅವ್ರು ತೆಂಗಿನಕಾಯಿ ಮಾಡ್ಸೋಕೆ ಹೋಯ್ತಾರಲ್ಲ ದೇವಸ್ಥಾನಕ್ಕೆ, ತೆಂಗಿನಕಾಯಿ ತೆಗೆದು ತೆಲ್ಲಗೆ ಓಡಿಸ್ಬಿಡ್ತೀನಿ.
ಹ್ಮ್ ನಾನು ಅದನ್ನ ಸಾಂಬಾರ್ ಮಾಡ್ಕೊಂಡು ತಿಂತೀನಿ.
ಗಂಧದ ಕಡ್ಡಿ ತೆಗೆದ್ಬಿಟ್ಟು ಬಿದಿರು ಕಡ್ಡಿಗೆ ಹಚ್ಬಿಡೋದು ಅಂತ ಒಂದು ಡೈಲಾಗ್ ಐತಲ್ಲ ಸಿನಿಮಾದಲ್ಲಿ, ಹಾಗೆ ಬೆರಳಿಗೆ ಹಚ್ಚಿಸ್ಬಿಡ್ತೀನಿ.
ಹ್ಮ್
ಪಾಪ ಹೆಣ್ಮಕ್ಳು ದೇವಸ್ಥಾನ ವಿಶೇಷ ಸ್ಥಳಗಳಿಗೆ ಹೋಗ್ತಾ ಇದ್ದಾರೆ. ಆಮೇಲೆ ಅನುದಾನ ಎಲ್ಲ ಕಡೆ ಕೊಡ್ತಿಲ್ಲ, ಅಭಿವೃದ್ಧಿ ಆಗ್ತಿಲ್ಲ, ಬರೀ ಗ್ಯಾರಂಟಿಗಳಿಗೆ ದುಡ್ಡು, ಖಾಲಿ ಖಾಲಿ, ಕ್ಷೇತ್ರ ಖಾಲಿ ಖಾಲಿ ಅಂತಿದೆಯಲ್ಲ. ನಮ್ಮ ಸರ್ಕಾರದ ವತಿಯಿಂದ ಪ್ರತಿಯೊಂದು ಕ್ಷೇತ್ರಕ್ಕೂ ಐದು ಸಾವಿರ ಕೋಟಿ ಕೊಡಬೇಕು ಅಂದ್ಕೊಂಡಿದ್ವಿ. ಒಂದು ಐನೂರು ಕೋಟಿ ಎಷ್ಟಾದ್ರು ಕೊಟ್ಟಿದ್ವಿ, ಗೊತ್ತಾ?
ಸರ್, ಇವಾಗ ಇದೆಲ್ಲ ಬಿಡಿ ಸರ್, ಸೈಡ್ಗೆ ಇರಲಿ ಇದೆಲ್ಲ ಪಕ್ಕದ ಮನೇಲಿ. ಬಟ್ ಅದು ಇದು ಆ ಕೇಸ್ ಈ ಕೇಸ್ ಅಂತ ಹಾಕೊಂಡು ನಿಮ್ಗೆ ಗುಮ್ತಾ ಇದಾರಲ್ಲ, ಅದ್ರ ಬಗ್ಗೆ ಹೇಳಿ ನೀವು.
ಏಯ್, ಏನು ಆ ಕೇಸು ಈ ಕೇಸು ಅಂತ ನನಗೆ ಗುಮ್ತಾ ಇದ್ದಾರಾ? ಯಾವನು ಗುಮ್ಮಕ್ಕಾಗಲ್ಲ.
ಯಾಕೆ
Because I am the Ghummar, I am the Ghummar, Ghummar.
Sir? ನಾನು ಜಾಮರ್ ಕೇಳಿದ್ದೀನಿ, ಬೂಮರ್ ಕೇಳಿದ್ದೀನಿ, ಜಿಮ್ಮರ್ ಕೇಳಿದ್ದೀನಿ, ಇದ್ಯಾವುದು ಗುಮ್ಮರ್?
ಈ ಗುಮ್ಮರ್ ಅಂತಂದರೆ ಒಬ್ಬನ ಟಾರ್ಗೆಟ್ ಮಾಡಿ ಎಲ್ಲ ಕಡೆಯಿಂದ ಗುಮ್ಮ ಅನ್ಕೊಂಡಿರ್ತಾರೆ. ಆಗ ಒಬ್ಬೊಬ್ರಿಗೂ ಸಾಕು ಸಾಕು ಅನ್ನೋ ಮಟ್ಟಿಗೆ ಹೋಗಿ ತ್ರೀ ಸಿಕ್ಸ್ಟಿ ಡಿಗ್ರಿಲಿ ನಿಂತಿರೋರಿಗೆ ಚೆನ್ನಾಗಿ ಗುಮ್ತದಲ್ಲ, that is Ghummar, that is Ghummar Ramaiah.
That is ಗುಮ್ಮರ್. Okay
Ramaiah ಗುಮ್ಮೋದು, ಗುಮ್ಮ ಟಗರು. ಆದ್ದರಿಂದ I am the Ghummar, no one is gumming for me.
okay
ಗೊತ್ತಾಯ್ತಲ್ಲ? ಅವ್ರು ನೂರ ಎಂಟು ಕೇಸ್ ಹಾಕಲಿ, ಅದೇನಾದರೂ ತಗೊಬರಲಿ, ಆಗರಣ ಈಗರಣ ಎಲ್ಲ ತಗೊಂಬರಲಿ, ಅವ್ರಿಗೆ ತೀರ್ಪುನ ರಿಪೀಟ್ ಆಗಿ ಆ ಡಿಚ್ಚ ಆ ಡಿಚ್ಚ ಅಂತ ಗುಮ್ತಿನೋ ಹೊರತು ನನಗೆ ಯಾರು ಗುಮ್ಮಕ್ಕೂ ಆಗೋದಿಲ್ಲ. ಇನ್ನು ಐದು ವರ್ಷ ನಾನು ಮಾತಾಡ್ಸೋಕ್ಕೂ ಆಗಲ್ಲ. ಇನ್ನೂ ಅಷ್ಟು ಮೀರಿ ನನ್ನ ಮೇಲೆ ಟಾರ್ಗೆಟ್ ಮಾಡಿಕೊಂಡು ಕೇಸ್ ಹಾಕ್ಬಿಟ್ಟು ಅದರಲ್ಲಿ ಇದರಲ್ಲಿ ರಾಜೀನಾಮೆ ಕೊಡಿಸ್ಬೇಕು ಅಂತ ಏನಾದರೂ ಬಂದರೆ ನಾನಲ್ಲ, ನನ್ನನ್ನು ಮುಟ್ಟಕ್ಕೆ ಕರ್ನಾಟಕ ಜನ ಬಿಡ್ತಾರೇನ್ರಿ?
ಆಗಲ್ವಾ?
ಏಯ್, ನನ್ನ ಟಚ್ ಮಾಡೋಕ್ಕಾಗಲ್ಲ ಗೊತ್ತಾ?
ಟಚ್ ಮಾಡೋಕ್ಕೆ ಆಗಲ್ವಾ?
ನನ್ನ ಮುಟ್ಟೋಕ್ಕೆ ಯಾರಿಂದನೂ ಸಾಧ್ಯವಿಲ್ಲ. What are you nonsense? ಏಯ್
ಸ್ವಲ್ಪ ಇಲ್ಲಿ ಬನ್ನಿ, ಏನೋ ಹೇಳ್ಬೇಕು ನಾನು, ಏನೋ ಹೇಳ್
ಏಯ್, ನಾನು ಹೇಳಿದ್ದೆ ಕಣ. ಏಯ್, ನಾನು ಹೇಳಿದ್ದೀನಲ್ಲ, ನನ್ನನ್ನು ಯಾರೂ ಟಚ್ ಮಾಡೋಕ್ಕಾಗಲ್ಲ, ಮುಟ್ಟಕ್ಕಾಗಲ್ಲ. ಏನು?
ಮುಟ್ಬಿಟ್ಟೆ ನಾನು.
ಏಯ್ ಏಯ್ ಏಯ್, ಇದೇನು ಮಾಡಿದ್ದು ನೀನು?
ನೀವು ಇಡೀ ಕರ್ನಾಟಕದಲ್ಲೇ ಯಾರೂ ನನಗೆ ಮುಟ್ಟಕ್ಕಾಗಲ್ಲ ಅಂತ ಹೇಳಿದ್ರಲ್ಲ, ನಾನು ನಿಮಗೆ ಮುಟ್ಬಿಟ್ಟೆ.
ಏಯ್ ಚೈಲ್ಡ್ ಚಪಾತಿ, ಯಾರು ನನ್ನ ಮುಟ್ಟಕ್ಕಾಗಲ್ಲ ಅಂದರೆ ಬಂದು ಮುಟ್ಬಿಟ್ಟೆ ಅದಲ್ಲ.
Then
ಮೊನ್ನೆ ಒಬ್ಬ ಹೇಳ್ತಿದ್ದ, ಏಯ್ ಯಾವನಾಗಿದ್ರಾಗಿರು ಗಂಡ್ಸಾಗಿದ್ರೆ ನನ್ನ ಮುಂದೆ ಬಂದು ಕೆಮ್ಮಲಿ. ಅವ ಕೆಮ್ಮಲಿ ಅಂದ ಒಬ್ಬ ಬಂದ್ಬಿಟ್ಟು, ಅಣ್ಣ ಒಂದು ತಿಂಗಳಿಂದ ಕೆಮ್ಮು, ನಿನ್ನ ಮುಂದೆ ಕೆಮ್ತೀನಿ ಅಂದ್ಬಿಟ್ಟು <laughs> ಅಂತ ಕೆಮ್ಬಿಟ್ಟು ಅದ. ಈ ಕೆಮ್ಮದು ಮುಟ್ಟೋಡೋದು ಅದು ಒಂದು ವಿಶೇಷಣ, ಪದ ವಿಶೇಷಣ ಅಂದರೆ ಇದರಲ್ಲಿ ಅರ್ಥ ತತ್ಸಮ ತದ್ಭವ ಇರುತ್ತಲ್ಲ.
ನಾನು ಆಮೇಲೆ ಸಪ್ರೇಟ್ ಸಂಜೆ ಐದು ಗಂಟೆಗೆ ಟ್ಯೂಷನಿಗೆ ಬರ್ತೀನಿ, ಅವಾಗ ಹೇಳ್ಕೊಡಿ ನನಗೆ.
ಏಯ್ ಇಲ್ಲ ಇಲ್ಲ, ಇದಕ್ಕೆ ಪದ ವಿಶೇಷಣಗಳು ಅಂದರೆ ನನ್ನನ್ನು ಯಾರು ಟಚ್ ಮಾಡೋಕ್ಕಾಗಲ್ಲ, ಮುಟ್ಟಕ್ಕಾಗಲ್ಲ ಅಂದರೆ ಇದು ವಿಶೇಷಣ, ಪದ ವಿಶೇಷಣ.
ವಿಶೇಷಣ ವಿಶೇಷ ಅನ್ನ.
ಹಾಂ, ವಿಶೇಷ ಹಣ ಅಲ್ಲ, ವಿಶೇಷಣ ಅಂದರೆ ನನ್ನ ಮೇಲೆ ಬಂದು ಯಾರು ಅಟ್ಯಾಕ್ ಮಾಡೋಕ್ಕಾಗಲ್ಲ, ನನ್ನ ವಿರುದ್ಧ ಸಮರ ಸಾರಕ್ಕಾಗಲ್ಲ, ನನ್ನ ವಿರುದ್ಧ ಕೇಸ್ ಹಾಕ್ಸೋಕ್ಕಾಗಲ್ಲ, ನನ್ನನ್ನು ಬೀಳ್ಸೋಕ್ಕಾಗಲ್ಲ, ಉಳ್ಸೋಕ್ಕಾಗಲ್ಲ, ತಗ್ಸೋಕ್ಕಾಗಲ್ಲ, ನನ್ನನ್ನು ಏನೂ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಭಾವಾರ್ಥದ ವಿಶೇಷಣ, ಪದ ವಿಶೇಷಣ, ಮುಟ್ಟಕ್ಕಾಗಲ್ಲ.
ಹ್ಮ್ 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 ಓ, ಅದು ನೀವು ಹೇಳ್ತದೆ ಈ ತರ, ನಾವ್ ಯಾರಿಗೂ ಜಗ್ಗಲ್ಲ, ಬಗ್ಗಲ್ಲ, ಕುಗ್ಗಲ್ಲ, ಬಾಗಲ್ಲ, ಬಳಕಲ್ಲ, ನಿಲ್ಲಲ್ಲ, ಏಳಲ್ಲ, ಓಡಾಡಲ್ಲ, ಕುತ್ಕೊಳ್ಳಲ್ಲ.
ಇದನ್ನು ಇದನ್ನು ರಾಜಹುಲಿ ಅವ್ರು ಹೇಳ್ತಿದ್ರು, ನಾ ಬಗ್ಗಲ್ಲ, ಜಗ್ಗಲ್ಲ, ಅಗ್ಗಲ್ಲ ಅಂತ. ಬಗ್ಗಿಸ್ಬಿಟ್ಟು, ಜಗ್ಗಿಸ್ಬಿಟ್ಟು, ಅಗ್ಗಿಸ್ಬಿಟ್ಟು ಎಲ್ಲ ಆಯಿತು.
ಓ,
ಬಟ್ ನಮ್ಮ ವಿಷಯದಲ್ಲಿ ನೋ, ಯಾರು ಟಚ್ಚು ಮಾಡೋಕ್ಕಾಗಲ್ಲ, ಗೊತ್ತಾಯ್ತಲ್ಲ?
ಮತ್ ನಾನು ಮಾಡ್ಬಿಟ್ನಲ್ಲ,
ಏಯ್ ಚೈಲ್ಡ್ ಚಪಾತಿ ಉಂಡಿದೆಯಾ?
ಚಪಾತಿ ತಿಂದಿಲ್ಲ, ಚಿತ್ರಾನ್ನ ತಿಂದಿದ್ದು.
ಅಲ್ಲ, ಉಂಡಿದೆ, ಈಗ ಉಣ್ಕೊ ಬಂದಿದೆಯಾ?
ಇಲ್ಲ, ಉಣ್ಬೇಕು.
ಉಣ್ಬೇಕಾ?
ಹ್ಮ್
ನನಗೆ ಊಟಕ್ಕೆ ಟೈಮ್ ಆಯಿತು, ನಿನ್ನ ಜೊತೆ ಕೂತ್ಕೊಂಡು ಮಾತಾಡೋಕ್ಕಾಗಲ್ಲ. ಏ ಇರಪ್ಪ, ಬರ್ತೀನಿ.
ಸರ್, ಒಟ್ಟಿಗೆ ಊಟ ಮಾಡೋಣ, ಅಲ್ಲೇ ಇರಿ ಸರ್. ನಾನು ರಾಗಿ ಮುದ್ದೆ ನಾಟಿ ಕೋಳಿ ಸಾರು ಮಾಡ್ಸಿದ್ದೀನಿ.
ಏ ಇವತ್ತು ಸ್ಪೆಷಲ್ಲು ಮಿಲ್ಲೆಟ್ ಫುಡ್ಸ್, ಸಿರಿಧಾನ್ಯಗಳ ಮುದ್ದೆ.
ಮಿಲ್ ಓ ಹಾಗೇನಾ?
ಆಮೇಲೆ ಈಗ ಚಳಿಗಾಲ ಅಲ್ವಾ, ಈ ಇಸ್ಕದವ್ರೆಕಾಳು, ಚಿತ್ಕವ್ರೆಕಾಳು, ಇತ್ಕದವ್ರೆಕಾಳು ಅಂತಾರಲ್ಲ, ಹಾಂ, ಏಯ್ ಯಾರ ಹಿತ್ತಲು ಕರೆಯೋದು ನೀನು?
ಹ್ಞೂ ಹಿತ್ಕ ಹಿತ್ತಲಕ್ಕೆ ಕರಿಬೇಡ ಮಾವ.
ಆ ಇತ್ತಿಗ್ದವ್ರೆ ಕಾಳು ಗೊಜ್ಜು, ಮಿಲ್ಲೆಟ್ ಮುದ್ದೆ, ಅದ್ರ ಜೊತೆ ನಾಟಿ ತುಪ್ಪ, ಬಿಸಿ ಬಿಸಿ ಮುದ್ದೆನ ಸ್ವಲ್ಪ ಹಳ್ಳ ಮಾಡಿ ಅಲ್ಲಿಗೆ ಅಲ್ಲಿಗೆ ಬಿಸಿ ತುಪ್ಪ ಹಾಕ್ಬಿಟ್ಟು ಮುದ್ದೆ ಮುರ್ಕೊಳ್ಳೋದು ಒಂಚೂರು ತುಪ್ಪ ಹದ್ಕೊಂಡು ಇತ್ತಕ್ದವ್ರೆ ಬೇಳು ಹಾಗೆ ನುಂಗ್ತಾ ಇದ್ರು.
ಸರ್ ನನಗೂ ನನಗೂ ಇಟ್ಬಿಡಿ ಸರ್ ಒಂದು ಪ್ಲೇಟು. ಆಹಾ
ಆಹಾ, ಅದಕ್ಕೆ ಇವತ್ತು ಚಾಮರಾಜಪೇಟೆ ಕಡೆ ಹೋಗ್ತಿಲ್ಲ.
ಆಹಾ, ಮತ್ತೆ
ಅಲ್ಲಿ ಸ್ವಲ್ಪ ಈ ಕಲರ್ ಬ್ಯಾನ್ ಮಾಡಿದಾರಲ್ಲ, ಅಂದರೆ ಈ ಕಬಾಬ್ಗೆ, ಕೇಸರಿ ಬಾತ್ಗೆ ಎಲ್ಲ ಕಡೆ ಕಲರ್ ಬ್ಯಾನ್ ಮಾಡಿರೋದ್ರಿಂದ ಚಾಮರಾಜಪೇಟೆಯಲ್ಲಿ ಕಬಾಬ್ಗೆ ಕಲರ್ ಜಾಸ್ತಿ ಆಗ್ಬಿಟ್ಟದೆ, ಕೆಂಪಾಗಿ ಕಾಣ್ತಾ ಇದೆ.
ಓಕೆ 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 ಓಕೆ, ಹಾಂ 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 ಓಕೆ
ನನಗೆ ಕರಿ ಮುದ್ದೆ ಇಷ್ಟ, ನನಗೆ ಕಪ್ಪಿಗಿರೋ ಮುದ್ದೆ ಇಷ್ಟ. ಆದ್ದರಿಂದ ನಾನು ಕರಿ ಮುದ್ದೆ ತಿನ್ನೋಕ್ಕೆ ನಾನು ಏನು
ಸರ್, ನಾನು ನಿಮ್ಗೊಂದು ಸೀಕ್ರೆಟ್ ಹೇಳಬೇಕು. ಸೀಕ್ರೆಟ್, ನೀವು ಇಷ್ಟೋ ತನಕ ಮಾತಾಡಿದ್ರಲ್ಲ, ಯಾವುದು ರೆಕಾರ್ಡೇ ಆಗಲಿಲ್ಲ.
ಹೌದಾ?
ಹೌದು.
ಹಾಗಾದ್ರೆ ನನಗೆ ಕರಿ ಮುದ್ದೆ ಇಷ್ಟ. ಯಾಕಂದರೆ ಈ ಏಜಲ್ಲಿ ಮುದ್ದೆ ತಿಂದರೆ ಭಾಳ ಇಟ್ಟಮ್ ಕಿತ್ತಮ್ ಬೆಟ್ಟಮ್ ಕಿಟ್ಟಿಟ್ಟಮ್ ಅಂತ.
ಹಿಟಮ್ ಕಿಟಮ್ ಹಿಟಮ್ ಹಿಟಮ್ ಕಿಟಮ್ ಹಿಟಮ್.
ಏಯ್, ಇಟ್ಟಮ್ಮೂ ಇಲ್ಲ ಚಿಟ್ಟಮ್ಮೂ ಇಲ್ಲ. ಈಗ ನಾನು ಕರಿ ಮುದ್ದೆ, ಅದಕ್ಕೆ ತುಪ್ಪ, ಇತ್ತಿಗ್ದವರೇ ಬೇಳೆ ಸಾರು, ಅದಕ್ಕೆ ಹೋಯ್ತವ್ರಿ.
ಓಕೆ ಸರ್,
ಚಾಮರಾಜಪೇಟೆ ಕಡೆ ಹೋದರೆ ಈಗ ಸ್ವಲ್ಪ ಸರಿ ಇಲ್ಲ.
ಓಕೆ ಸರ್.
ಯಾಕೆ ಗೊತ್ತಾ? ಕೆಂಪು ಕಬಾಬು ಆಗಿದೆಯಾ?
ಅಲ್ಲ, ಅದೆಲ್ಲ ಆಗಿದೆ. ಹಾಂ, ಸುಮ್ಮನೆ ಹೇಳಿದ್ದು.
ರೆಕಾರ್ಡ್ ಆಗಿದೆಯಾ? Okay, no problem. ನಾನು ಈಗ ಹಿಟ್ಟು ಉಣ್ಣಕ್ಕೆ ಹೋಯ್ತೀನಿ, ನಿನಗೂ ಹಿಟ್ಟು ಉಣ್ಬೇಕು ಅಂದರೆ ಉಣ್ಣಕ್ಕೆ ಬಾ.
ಹಾಂ
ಏಯ್, ಅವು ಹೇಳಿರುವ ಯಾವುದೋ ಒಂದು ಹುಡುಗ ಉಣ್ಣಕ್ಕೆ ಬರ್ರಿ ಉಣ್ಣಕ್ಕ ಅಂತ.
ಓಕೆ ಓಕೆ, ಆ ಥರ.
ಹಾಂ, ಬರಲಾ?
ಎಸ್ ಸರ್, ನಮಸ್ತೆ. ನಮಸ್ತೆ ಕಾರ. ಓಕೆ, ಇವಾಗ ಇವರು ಹಿಟ್ಟು ಉಣ್ಣಕ್ಕೆ ಹೋದ್ರು.